ಮನೆಯಲ್ಲಿ ವೃದ್ಧ ದಂಪತಿ ಮಾತ್ರ ವಾಸ ಇದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡ ಚಡ್ಡಿ ಗ್ಯಾಂಗ್ ಮನೆ ಕಳ್ಳತನಕ್ಕೆ ಎಂಟ್ರಿ ಆಗಿತ್ತು. ಆದ್ರೆ ಅಮೆರಿಕಾದಲ್ಲಿ ನೆಲೆಸಿದ್ದ ಮಗಳು ಮುಧೋಳದಲ್ಲಿ ನಡಿಬೇಕಿದ್ದ ಕಳ್ಳತನ ತಪ್ಪಿಸಿದ್ದಾಳೆ. ಅದ್ ಹೇಗೆ ಅನ್ನೋದನ್ನ ಹೇಳ್ತೀವಿ ನೋಡಿ.
ಅಮೆರಿಕದಲ್ಲಿದ್ದೇ ಚಡ್ಡಿ ಗ್ಯಾಂಗ್ಗೆ ನಡುಕ ಹುಟ್ಟಿಸಿದ ಯುವತಿ. ಮಗಳ ಕರೆ, ಮನೆಯ light on, Chaddi gang escape. ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ ಚಡ್ಡಿ ಗ್ಯಾಂಗ್ ಬಾಗಲಕೋಟೆಯ ಮುದೋಳಕ್ಕೂ ಎಂಟ್ರಿಯಾಗಿದೆ. ರಾತ್ರಿಯಾದರೆ ಸಾಕು, ಮನೆಗಳಿಗೆ ನುಗ್ತಾರೆ. ಕ್ಷಣಾರ್ಧದಲ್ಲೇ ಚಿನ್ನ ಹಣ ದೋಚಿ ಎಸ್ಕೇಪ್ ಆಗ್ತಾರೆ. ಒಂದು ಮನೆಗೆ ಸ್ಕೆಚ್ ಹಾಕಿದ್ರೆ ಕಳ್ಳತನ ಮಾಡದೆ ವಾಪಸ್ ಬಂದ ಇತಿಹಾಸವೇ ಇಲ್ಲ. ಆದರೆ ಅಮೆರಿಕದಲ್ಲಿದ್ದ ಯುವತಿ ಚಡ್ಡಿ ಗ್ಯಾಂಗ್ಗೆ ಭಯ ಹುಟ್ಟಿಸಿದ್ದಾಳೆ. ಅಮೆರಿಕದಲ್ಲಿದ್ದ ಶ್ರುತಿ ಸಮಯ ಪ್ರಜ್ಞೆಯಿಂದ ತಪ್ಪಿದ ಕಳ್ಳತನ. ಮೊನ್ನೆ ರಾತ್ರಿ ಮುಧೋಳದ ಸಿದ್ದರಾಮೇಶ್ವರ ನಗರದಲ್ಲಿದ್ದ ನಿವೃತ್ತ ಪಿಡಬ್ಲ್ಯೂಡಿ ಇಂಜಿನಿಯರ್ ಹನುಮಂತಗೌಡ ಸಂಕಪ್ಪ ದಂಪತಿ ಮನೆಗೆ ಚಡ್ಡಿ ಗ್ಯಾಂಗ್ ಎಂಟ್ರಿಯಾಗಿದೆ. ಇನ್ನೇನು ಕಳ್ಳತನ ಮಾಡಿಕೊಂಡು ಎಸ್ಕೇಪ್ ಆಗಬೇಕಿತ್ತು. ಅಷ್ಟರಲ್ಲೇ ಅಮೆರಿಕದಲ್ಲಿದ್ದ ಹನುಮಂತಪ್ಪ ಮಗಳು ಶ್ರುತಿ ತನ್ನ ಮೊಬೈಲ್ನಲ್ಲಿ ಮನೆಯ ಸಿಸಿ ಕ್ಯಾಮೆರಾ ನೋಡ್ತಿದ್ರಂತೆ. ಆ ವೇಳೆ ಚಡ್ಡಿ ಗ್ಯಾಂಗ್ ಮನೆಗೆ ಬಂದಿರೋದು ಗೊತ್ತಾಗಿದೆ. ತಕ್ಷಣವೇ ತಂದೆಗೆ ಕರೆ ಮಾಡಿದ್ದಾರೆ. ಮನೆಯ ಎಲ್ಲ ಲೈಟ್ಸ್ ಆನ್ ಮಾಡಲು ತಿಳಿಸಿದ್ದಾರೆ. ಒಂದೇ ಬಾರಿಗೆ ಮನೆಯ ಎಲ್ಲ ಲೈಟ್ಸ್ ಆನ್ ಆಗಿದ್ದಕ್ಕೆ ಚಡ್ಡಿ ಗ್ಯಾಂಗ್ ಎಸ್ಕೇಪ್ ಆಗಿದೆ.
ನಾವು ಸೇಫ್ ಆಗಿರಬೇಕು ಅನ್ನೋದಕ್ಕೆ ಇದೊಂದು ಸಹ ನಿದರ್ಶನ. ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಬಂಧು ಬಾಂಧವರಿಗೆ ನಾ ಹೇಳೋದು ಇಷ್ಟಪಡ್ತೇನೆ, ಎಲ್ಲರೂ ತಮ್ಮ ಮನೆಗಳಿಗೆ ಒಂದೊಂದು ಒಂದು ಅಥವಾ ಎರಡು ಹೊರಗಡೆ ಸಿ ಸಿ ಟಿ ವಿ ಹಾಕ್ಕೊಂಡು ಅದರದ ಒಂದು ಉಪಯೋಗ ತೊಗೊಂಡ್ರೆ ಅಲ್ಲಿ ನೀವು ಸೇಫ್ ಆಗ್ಬೋದು ಅನ್ನೋದೊಂದು ಇದೊಂದು ನಮ್ಮ ನಿರ್ ನಮ್ಮ ಒಂದು ನಿದರ್ಶನ ಆಗಿದೆ.
ಹನುಮಂತಗೌಡ ಪೊಲೀಸರಿಗೆ ಕರೆ ಮಾಡಿದ್ದಾರೆ. ತಕ್ಷಣ ಸ್ಥಳಕ್ಕೆ ಬಂದ ಮುಧೋಳ ಪೊಲೀಸರು ಕಳ್ಳರಿಗಾಗಿ ಹುಡುಕಾಟ ನಡೆಸಿದ್ದಾರೆ. ಆದರೆ ಅಷ್ಟರಲ್ಲಿ ಚಡ್ಡಿ ಗ್ಯಾಂಗ್ ಎಸ್ಕೇಪ್ ಆಗಿದೆ. ಆದರೆ ಅದೇ ಏರಿಯಾದಲ್ಲಿರುವ ಮತ್ತೊಬ್ಬರ ಮನೆ ಕಳ್ಳತನವಾಗಿರೋದು ಬೆಳಕಿಗೆ ಬಂದಿದೆ. ಮನೆಯಲ್ಲಿದ್ದ ಹನ್ನೊಂದು ಗ್ರಾಂ ಚಿನ್ನ, ನಲವತ್ತು ಸಾವಿರ ಹಣವನ್ನ ದೋಚಿದೆ. ಆದರೆ ಮಗಳ ಅದೊಂದು ಕರೆಯೊಂದೇ ನಿವೃತ್ತ ಇಂಜಿನಿಯರ್ ಹನುಮಂತಗೌಡ ಮನೆಯ ಕಳ್ಳತನ ವಿಫಲ ಯತ್ನವಾಗಿದೆ. ಮುಧೋಳ ಪೊಲೀಸರು ಚಡ್ಡಿ ಗ್ಯಾಂಗ್ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಆರಂಭಿಸಿದ್ದಾರೆ.
ಆದಷ್ಟು ಬೇಗ ಇದ್ರ ಬಗ್ಗೆ ಟೆಕ್ನಿಕಲ್ ಎವಿಡೆನ್ಸ್ ಮತ್ತು C C T V evidence ಮತ್ತು ಬೇರೆ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಪತ್ತೆ ಮಾಡ್ತೀವಿ. ಈ ಮತ್ತು ನಾವು ಎಲ್ಲ ಜನರಿಗೆ ಕೂಡ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ದಯವಿಟ್ಟು ಈ ಥರ ಗ್ಯಾಂಗ್ ಆಪ್ರೇಟ್ ಮಾಡುವಾಗ ಅವ್ರದ್ದು ಏನು ಸಿಸ್ಟಮ್ ಇರುತ್ತೆ, ಸೀಕ್ವೆನ್ಸಲ್ಲಿ ಟೂ ತ್ರೀ ಫೋರ್ ನಾಲ್ಕೈದು ಕಡೆ ಮಾಡಿ ಮತ್ತೆ ಹೋಗ್ತಾರೆ ಅಂತ ಇದೆ. ದಯವಿಟ್ಟು ತಮಗೆ ಯಾವಾಗಲೂ ಯಾವುದಾದ್ರು ಈ ಥರ ಸ್ಟ್ರೇಂಜ್ ವ್ಯಕ್ತಿ ತಮ್ಮ ಗಮನಕ್ಕೆ ಬಂದರೆ ದಯವಿಟ್ಟು ಪೊಲೀಸ್ಗೆ ಇಮಿಡಿಯೇಟ್ಲಿ ಹೇಳಿ.
ಬಾಗಲಕೋಟೆಯಿಂದ ಕ್ಯಾಮರಾಮ್ಯಾನ್ ಮಂಜುನಾಥ್ ಜೊತೆ ಮಲ್ಲಿಕಾರ್ಜುನ್ ಹೊಸಮನಿ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.